ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯು ಒಂಥರ ರೋಚಕ ತಿರುವನ್ನು ಕೊಡ್ತಾ ಇದೆ. ಸೂರ್ಯ ಮತ್ತು ಮೀನಾ ತೆಗೆದುಕೊಂಡು ಬಂದಂಥ ಆಭರಣಗಳಿಗೆ ರೋಲ್ ಗೋಲ್ಡ್ ಅಂತ ಆ ಒಂದು ಅಂಗಡಿಯ ಮಾಲೀಕ ಮತ್ತು ಅವನ ಬಾಮೈದ ಕೂಡ ಹೇಳ್ತಾರೆ. ಈ ಒಂದು ವಿಚಾರ ಮೀನಾ ಮತ್ತು ಸೂರ್ಯರಲ್ಲಿ ದಿಗಲನ್ನು ಹುಟ್ಟಿಸ್ಬಿಡುತ್ತೆ. ಇಲ್ಲಮ್ಮ ಮೀನಾ, ಇದು ರೋಲ್ ಗೋಲ್ಡ್ ಅಂತ ಅಂಗಡಿಯ ಮಾಲಕ ಮೊದಲೇ ಆಕೆಗೆ ಮೀನಾಗ ಪರಿಚಯ ಇರ್ತಾನೆ. ಅವನು ಬಂದುಬಿಟ್ಟು ಆ ಆಭರಣಗಳನ್ನ ತಾನು ಕೂಡ ಏನಪ್ಪ ಅಂದ್ರೆ ಕೈಯಲ್ಲಿ ಹಿಡಿದು ನೋಡ್ತಾನೆ. ಅದು ಗೋಲ್ಡಾ ರೋಲ್ ಗೋಲ್ಡಾ ಅಂತ ಚೆಕ್ ಮಾಡಿದಾಗ, ಇಲ್ಲಮ್ಮ ಇದ್ರ ಮ್ಯಾಗ ಯಾವುದೇ ಹಾಲ್ಮಾರ್ಕ್ ಇಲ್ಲ, ಏನಿಲ್ಲ, ಇದು ರೋಲ್ ಗೋಲ್ಡ್ ಮೀನಾ ಅಂದಾಗ ಮೀನಾ ತುಂಬಾ ಗಾಬರಿ ಆಗ್ತಾಳೆ. ಸೂರ್ಯ ಅಂತೂ ಸಿಟ್ಟಿಗೆದ್ದು, ಇಲ್ಲ ನೀವೇ ಏನೇ ಅಂಗಡೀಲಿ ಮೋಸ ಮಾಡ್ತಾ ಇದ್ದೀರಾ ನಮಗೆ ಅಂದಾಗ ಅಂಗಡಿ ಮಾಲೀಕ, ಇಲ್ಲ ಅಪ್ಪ ಸೂರಪ್ಪ, ನಾವು ಯಾವುದೇ ನಿಮ್ಗೆ ಮೋಸ ಮಾಡ್ತಾ ಇಲ್ಲ, ಬೇಕಾದ್ರೆ ನಮ್ಮ ಅಂಗಡೀಲಿ CC camera ಇದೆ, ನೀವು ಅದರಲ್ಲಿ ಚೆಕ್ ಮಾಡ್ಬೋದು, ಈ ಒಂದು ಒಡವೆ ರೋಲ್ ಗೋಲ್ಡ್ ಒಡವೆ ಇದು ಅಂತ ಮೀನನ್ ಕೈಲಿ ಆ ಒಂದು ಅಂಗಡಿಯ ಮಾಲೀಕ ಕೊಡ್ತಾನೆ. ಮುಂದೆ ಏನು ಮಾಡಬೇಕಂತ ಪಾಪ ಇಬ್ಬರಿಗೂ ಕೂಡ ತಿಳಿಯೋದಿಲ್ಲ. ಸೂರ್ಯ ಸಿಟ್ಟಿನಿಂದ ತುಂಬ ರೋಷಾವೇಶದಿಂದ ಅಂಗಡಿಯಿಂದ ಹೊರ ನಡೀತಾನೆ. ಮೀನಾ ಕೂಡ ಗಾಬರಿಯಿಂದ ಏನಾಯ್ತಲ್ಲ ಇದು, ಈ ಒಡವೆ ಹೀಗೆ ಯಾಕಾಯಿತು ಅಂತ ಆಕೆ ಕೂಡ ಗಾಬರಿಯಿಂದ ಅಂಗಡಿಯಿಂದ ಹೊರಗೆ ಹೋಗ್ತಾರೆ. ಆದ್ರೆ ಸೂರ್ಯ ಏನಪ್ಪ ಅಂದ್ರೆ ಮನೋಜ ಮತ್ತು ಶಾಂತಿ ಮ್ಯಾಗೆ ಅನುಮಾನ ಅವಂಗೆ. ಈ ಮನೋಜನೇ ಏನೋ ಮಾಡಿದ್ದಾನೆ, ಅಮ್ಮನ ಏಮಾರ್ಸೋದು ಅವಂಗೆ ಏನು ದೊಡ್ಡ ವಿಷಯ ಅಲ್ಲ, ಇದು ಮನೋಜಿಂದ ಕೆಲಸ ಅಂತ ಸೂರ್ಯ ಮನೋಜ್ಗೆ ಕಾಲ್ ಮಾಡಕ್ಕೆ ಹೋಗ್ತಾಳೆ. ಮೀನಾ ತಡೆದು ಬೇಡ, ಕಾಲ್ ಮಾಡಬೇಡಿ, ನೀವು ಹೋಗೋಣ ಬರ್ರಿ ಅಂತ ಮೀನಾ ಸೂರ್ಯನನ್ನು ಸಮಾಧಾನ ಪಡಿಸಿ ಅವನನ್ನು ಕರೆದುಕೊಂಡು ಹೋಗ್ತಾಳೆ. ಕಾರಲ್ಲಿ ಹೋಗುವಾಗ ಕೂಡ ಅದನ್ನೇ ಹೇಳ್ತಾಳೆ, ನೀವು ಅಜ್ಜಿಗೆ ಒಂದು ಈ ಬರ್ತಡೇ ಮುಗೀತನ ನೀವು ಯಾವುದೇ ಈ ಒಂದು ವಿಚಾರದಲ್ಲಿ ಮನೆಯಲ್ಲಿ ಗದ್ದಲ ಮಾಡಬೇಡಿ, ನೀವು ಯಾರಿಗೂ ಕೂಡ ರೇಗಾಡಬೇಡಿ, ಹೊಡಿಬೇಡಿ, ಈ ಒಂದು ಬರ್ತಡೇ ಮುಗಿದ ಮ್ಯಾಗ ನಾವೇನು ಮಾಡೋಣ, ಈ ವಿಚಾರವನ್ನು ಪ್ರಸ್ತಾಪ ಮಾಡೋಣ ಅಂತ ಸೂರ್ಯನನ್ನು ಸಮಾಧಾನ ಪಡಿಸ್ತಾಳೆ. ಇಲ್ಲ ಅದು ಹೆಂಗೆ ಸುಮ್ಮಿರೋದು ಮೀನಮ್ಮ, ನಾನು ಇದನ್ನು ಮನೆಯಲ್ಲಿ ಹೋಗಿ ಪ್ರಸ್ತಾಪ ಮಾಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಇಲ್ಲ ನೀವೇನು ಈ ಅಜ್ಜಿ ಬರ್ತಡೇ ಮುಗೀತನ ಮನೆಯಲ್ಲಿ ಏನು ತೊಂದರೆ ಮಾಡಾಗಿಲ್ಲ ಅಂತ ಹೇಳಿ ನನ್ನ ಮೇಲೆ ಪ್ರಮಾಣ ಮಾಡಿ ಅಂತ ಮೀನಾ ಸೂರ್ಯನ ಕಡೆಯಿಂದ ತನ್ನ ಮೇಲೆ ಪ್ರಮಾಣವನ್ನು ಕೂಡ ಮಾಡಿಸ್ಕೋತಾಳೆ. ಯಾಕಂದ್ರೆ ಸೂರ್ಯ ಈ ಒಂದು ಇಂಥ ವಿಚಾರಗಳನ್ನು ಸಹಿಸೋದಿಲ್ಲ. ಪ್ರಮಾಣ ಮಾಡಿಸ್ಕೊಂಡು ಇಬ್ಬರು ಕೂಡ ಮನೆ ಕಡೆ ಬರ್ತಾರೆ. ಮನೆಯಲ್ಲಿ ನೋಡಿದರೆ ಒಳ್ಳೆ ವಿಜೃಂಭಣೆಯಿಂದ ಬರ್ತಡೇ ಒಂದು ಸೆಲೆಬ್ರೇಷನ್ಗೆ ಎಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಾರೆ. ರವಿ ಮತ್ತು ನಮ್ಮ ರಂಗನಾಥ್ ಅವರು ಕೂಡ ತುಂಬ ಬಲೂನನ್ನು ಉಬ್ಬಿಸಿ ಅವನ್ನೆಲ್ಲ ಡೆಕೋರೇಟ್ ಮಾಡ್ತಾ ಇರ್ತಾರೆ. ತುಂಬ ಖುಷಿಲೇ ಮಾಡ್ತಿರ್ತಾರೆ. ಯಾಕಂದರೆ ಅವ್ರ ಅಜ್ಜಿ 80 ವರ್ಷ ತಾಯಿಗೆ ಅಂತ ಹೇಳಿ ಅಜ್ಜಿ ಬರ್ತಡೇ ಅಂತ ಶ್ರುತಿ ಇಷ್ಟರು ಕೂಡ ಏನಪ್ಪ ಅಂದ್ರೆ ವಿಜೃಂಭಣೆಯಿಂದ ಬರ್ತಡೇಗೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೋತಿರ್ತಾರೆ. ಆದರೆ ನಮ್ಮ ಶಾಂತಿ ಮನೋಜ್ ಮಾತ್ರ ತಿಂತಾನೇ ಕುಳಿತಿರ್ತಾರೆ.
ಏನೋ ಮನೋಜ ಬಾರೋ, ಒಂದಿಷ್ಟು ಏನೋ ನೀನು ಹೆಲ್ಪ್ ಮಾಡಬಾರೋ ಅಂದರೆ, ಏ ಹೋಗಪ್ಪ, ನಾನೆಲ್ಲ ದೊಡ್ಡ ಬಿಸ್ನೆಸ್ ಮ್ಯಾನಪ್ಪ, ನನಗಾಗಲ್ಲಪ್ಪ ಅಂತ ಮನೋಜ್ ಹೇಳ್ತಾನೆ. ಶಾಂತಿನೂ ಕೂಡ, ಅಲ್ಲ ರೀ, ಒಂದು ಕೇಕ್ ತಂದು ಚಾಕ್ಲೇಟ್ ಹಂಚಿದ್ರೆ ಮುಗಿದೋತು, ಇದನ್ನೆಲ್ಲ ಮಾಡಬೇಕಾ ನಿಮ್ಮ ಅಮ್ಮನ ಬರ್ತ್ಡೇಗೆ ಅಂತ ಶಾಂತಿ ಕೊಂಕು ಮಾತಾಡ್ತಾಳೆ. ಅಲ್ಲ ಶಾಂತಿ, ಇನ್ನೂ ಕೂಡ ನಾವು ಇನ್ನೂ ಜಾಸ್ತಿಯಾಗಿ ಏನಪ್ಪ ಅಂದ್ರೆ ವ್ಯವಸ್ಥೆ ಮಾಡ್ತೀವಿ ನಾವು ನಮ್ಮ ಅಮ್ಮನ ಬರ್ತಡೇಗೆ, ನಿಮ್ದು ಏನೂ ಇಲ್ಲ ನೋಡು, ತಾಯಿ ಮಗನ ಬರೀ ಮುಕ್ಕೋದು, ನೀವು ಮುಕ್ತ ಕೂಡ್ರಿ ನೀವು ಅಂದಾಗ ಇಬ್ಬರು ಕೂಡ ನಮ್ಗೆ ತಿನ್ನೋದು ಮಾತಾಡ್ತಾರಲ್ಲ ಅಂತ ಅವರು ರಂಗನಾಥ್ ಅವ್ರನ್ನ ನೋಡ್ತಾರೆ. ರಂಗನಾಥ್ ಅವರು ಅವ್ರಿಗೆ ಅಂದಂಥ ಮಾತುಗಳಿಗೆ ಬೇಜಾರು ಮಾಡ್ಕೋತಾರೆ. ಮನೋಜ ನೀ ಬರದೇ ಇದ್ರೆ ರೋಹಿಣಾದರೂ ಕರಿಯೋ ಅಂದಾಗ ಮನೋಜ ರೋಹಿಣಿಯನ್ನು ಕೂಗ್ತಾನೆ. ರೋಹಿಣಿನೂ ಬಂದುಬಿಟ್ಟು ಈ ಒಂದು ಸೆಲೆಬ್ರೇಷನ್ನಲ್ಲಿ ವ್ಯವಸ್ಥೆಯಲ್ಲಿ ಆಕೆನೂ ಕೂಡ ಪಾಲ್ಗೊಳ್ತಾ ಉಷ್ಟ್ರು ಅದನ್ನೆಲ್ಲ ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಅದೇ ಟೈಮ್ಗೆ ಸೂರ್ಯ ಮತ್ತು ಮೀನಾ ಮನೆಗೆ ಬರ್ತಾರೆ. ಆ ಒಂದು ಎಲ್ಲ ಸಂಭ್ರಮವನ್ನು ನೋಡಿಬಿಟ್ಟು, ನೋಡಿ ಸೂರ್ಯ, ಇದಕ್ಕೆ ನಾನು ಹೇಳಿದ್ದು ನೀವು ಏನು ಮಾತಾಡಬಾರ್ದು, ಸುಮ್ಮನೆ ಆಗಬೇಕು ಅಂತ ಹೇಳಿದ್ದು, ಇದಕ್ಕೆ ನಾನು ಬರ್ತಡೇ ಮುಗುದಿಂದ ನಾವೆಲ್ಲ ಇದ್ರ ಬಗ್ಗೆ ಪ್ರಸ್ತಾಪ ಮಾಡೋಣ ಅಂತ ಹೇಳ್ತಾರೆ. ಆಮೇಲೆ ಅವರಿಬ್ಬರು ಕೂಡ ಮಾತಾಡಿಕೊಂಡು ಮೀನಾ ಆವಾಗಲೂ ಕೂಡ ವಾರ್ನ್ ಮಾಡ್ತಾಳೆ, ರೀ ಮನೆಯಲ್ಲಿ ಗದ್ದಲ ಮಾಡಬೇಡಿ, ನೋಡಿ ಅಲ್ಲಿ ಮಾವ ಎಷ್ಟೊಂದು ಸಂಭ್ರಮ ಪಡ್ತಾ ಇದ್ದಾರೆ, ಮಾವಗ ಖುಷಿಗೆ ನಾವು ಅಡ್ಡಿಪಡಿಸ್ಬಾರ್ದು ಅಂತ ಮಾತಾಡಿಕೊಂಡು ಬರ್ತಾರೆ. ಅವರ ರಂಗನಾಥ್ ಅವರೇ ಬಲೂನನ್ನು ಮೇಲೆ ಎಲ್ಲ ಕಟ್ಟೋದು ಮಾಡೋದು ನೋಡ್ತಾರೆ. ಆ ಒಂದು ಪ್ರಸಂಗವನ್ನು ನೋಡಿಬಿಟ್ಟು ಸೂರ್ಯ, ಅಪ್ಪ ನೀವು ಇಳಿಯಪ್ಪ, ನಾ ಎಲ್ಲ ಕಟ್ತೀನಪ್ಪ ಅಂತ ತನ್ನ ತಂದೆಗೆ ಹೇಳ್ತಾನೆ. ಇಲ್ಲ ಬಿಡು, ಏನಾಯ್ತು, ಅಮ್ಮನ ಬರ್ಡೇಗೆ ನಾನು ಮಾಡೋದು ಬೇಡವಾ ಅಂತ ಅಂತಾನೆ. ಅದೇ ಟೈಮ್ಗೆ ಎದ್ದು ಬಂದಂಥ ನಮ್ಮ ಶಾಂತಿ, ಏನೇ ಎಲ್ಲಿ ತಿರ್ಗಕ್ಕೆ ಹೋಗಿದ್ದಿ ಮನೆಯಲ್ಲಿ ಅಡುಗೆ ಮಾಡೋದು ಬಿಟ್ಟು ಅಂತ ಸೊಸೆ ಮೇಲೆ ರೇಗಾಡ್ತಾಳೆ. ಸೂರ್ಯ ಸುಮ್ಮನಿದ್ರು ಕೂಡ ರಂಗನಾಥ್ ಅವರು ಯಾಕೆ ನಿನಗೇನಾಗಿತ್ತು, ಮಾಡ್ಕೊಂಡು ನೀನು ಉಣ್ಬಾರ್ದಾ ಅಂತ ಶಾಂತಿನೇ ಬೈತಾರೆ. ಸೂರ್ಯನೂ ಕೂಡ ರೋಷಾವೇಶದಿಂದ ಬಂದು ಕುಂತು ಒಂದು ಬಲೂನನ್ನು ಊದ್ತಾನೆ. ಊದುದು ಅವನ ಒಂದು ಪ್ರೆಷರ್ಗೆ ಟೆನ್ಷನ್ಗೆ ಅದು ಪೂರ ಊದಿ ಟಬ್ ಅಂದ್ಬಿಡುತ್ತೆ. ಎಲ್ಲರೂ ಕೂಡ ಗಾಬರಿ ಆಗ್ತಾರೆ. ಯಾಕೋ ಹಿಂಗ್ಯಾಕೆ ಮಾಡಿದ್ವಿ ಸೂರ್ಯ ಅಂದಾಗ, ಇಲ್ಲಪ್ಪ ಹೆಚ್ಚಿನ ಪ್ರೆಷರ್ ಆದಾಗ ಈ ರೀತಿ ಆಗತ್ತೆ ಅಂತ ಹೇಳಿ ಎದ್ಬಿಟ್ಟು ತನ್ನ ರೂಮ್ ಕಡೆ ಹೋಗ್ತಾನೆ ಸೂರ್ಯ. ಇರಲಿ ಬಿಡಮ್ಮ, ಈ ಕಡೆ ತಾನೇ ಸಮಾಧಾನ ಆಗಿಂದ ಕೂಲ್ ಆಗ್ತಾನೆ, ಹೋಲ್ ಬಿಡು ಮೀನಾ ಅಂತ ಸೊಸೆಗೆ ರಂಗನಾಥ್ ಅವರು ಸಮಾಧಾನ ಮಾಡ್ತಾರೆ. ಎಲ್ಲರೂ ಕೂಡ ಆ ಒಂದು ಡೆಕೋರೇಷನ್ ಕೆಲಸ ಮುಗಿಸ್ಬಿಟ್ಟು ತಮ್ಮ ತಮ್ಮ ರೂಮ್ಗೆ ಹೋಗ್ತಾರೆ. ಈ ಕಡೆ ಮನೋಜ್ ಫ್ರೆಶ್ ಆಗೋಕ್ಕೆ ಬಾತ್ರೂಮ್ಗೆ ಹೋಗ್ತಾನೆ. ಅದೇ ಟೈಮ್ಗೆ ಈ ರೋಹಿಣಿಯ ಮಗ ಕಾಲ್ ಮಾಡಿಬಿಟ್ಟು, ಅಮ್ಮ ಹೇಗಿದೆಯಮ್ಮ, ನಾನಮ್ಮ ಅಂತ ಹೇಳ್ತಾನೆ. ಹೊಳ್ಳಿ ತನ್ನ ರಿಸಲ್ಟ್ ಚೆನ್ನಾಗಾಗಿದೆ, ನಂಗೆ ಈಗ ಸ್ಕೂಲ್ಗೆ ಹೋಗೋಕ್ಕೆ ತುಂಬ ಇಷ್ಟ ಆಗುತ್ತಮ್ಮ ಅಂತ ಹೇಳ್ತಾನೆ. ಅವನ ಖುಷಿ ಮತ್ತು ಮಗಳ ಖುಷಿಯನ್ನು ನೋಡಿ ಈ ಕಡೆ ಅವರ ತಾಯಿನೂ ಕೂಡ ತುಂಬಾ ಖುಷಿ ಪಡ್ತಾಳೆ. ಓಕೆ ಪುಟ್ಟ ಇಡ್ಲಾ ಅಂತ ಅನ್ನೋ ಟೈಮ್ಗೆ ಮನೋಜ ಬಾತ್ರೂಮಿಂದ ಹೊರಗಡೆ ಬಂದುಬಿಟ್ಟು, ಯಾರು ನೀನು ಪುಟ್ಟ ಅಂತ ಯಾರ ಜೊತೆ ಮಾತಾಡ್ತಿದ್ದೀ ಅಂದಾಗ, ಇಲ್ಲ ರೀ ನನ್ನ ಫ್ರೆಂಡು, ಅವಳ ಹೆಸರು ಪುಟ್ಟಮ್ಮ, ಅವಳಿಗೆ ನಾವು ಪುಟ್ಟ ಅಂತ ಕರಿತೀವಿ ರೀ ಅಂತಾಳೆ. ಹಾಗಾದರೆ ನನ್ನ ಎದುರು ಒಮ್ಮೆನೂ ಕರೆದಿಲ್ಲ, ನಾನು ಒಮ್ಮೆ ಕೂಡ ಕರೆದೇ ಇಲ್ಲ ನೀನು ಅಂತಾನೆ.
ಇಲ್ಲ ರೀ, ನನ್ನ ಫ್ರೆಂಡ್ ಹೆಸರದು, ಇವಾಗ ನಿಮಗೂ ಕೂಡ ಕರಿತೀನಿ ತಗೋರಿ ಪುಟ್ಟ ಅನ್ಲ ಅಂತಾರೆ. ಬೇಡ, ನನಗೆ ಮನೋಜ್ ಅಂತಾನೆ ಕರಿ ನೀನು ಅಂತ ಹೇಳ್ತಾರೆ. ಆಮೇಲೆ ರೋಹಿಣಿ ಅಜ್ಜಿ ಬರ್ತಡೇಗೆ ನಾವೇನು ಗಿಫ್ಟ್ ಕೊಡೋಣ ಅಂತ ಕೇಳಿದಾಗ ಒಂದು 500 ರುಪೀಸ್ ಒಂದು ಕಾಟನ್ ಸೀರೆ ಕೊಡೋಣ, ಅದಕ್ಕಿಂತ 500 ಮೇಲೆ ಹೋಗೋದು ಬೇಡ, 500 ಒಳಗೆ ಕೊಡೋಣ ಅಂತ ಮನೋಜ್ ಹೇಳ್ತಾನೆ. ಆಯಿತು ತಗೊಳ್ಳಿ ತರೋಣ ಅಜ್ಜಿಗೆ ಗಿಫ್ಟ್ ಅಂತ ಓಕೆ ಅಂತಾರೆ. ಈ ಕಡೆ ನಮ್ಮ ರವಿ ಶ್ರುತಿ ಕೂಡ ಈ ಅಜ್ಜಿಗೆ ಏನು ಗಿಫ್ಟ್ ಕೊಡಬೇಕಂತ ಯೋಚನೆ ಮಾಡ್ತಾ ಇರ್ತಾರೆ. ನಮ್ಮ ಶ್ರುತಿ ಫೋನಲ್ಲೇ ಒಂದು ಮೊಬೈಲನ್ನು ಆರ್ಡರ್ ಮಾಡಿದ್ರಾಯ್ತು ಅಜ್ಜಿಗೆ ಅಂತ ಒಂದು ಫೋನನ್ನು ಸರ್ಚ್ ಮಾಡ್ತಾ ಇರ್ತಾರೆ. ಏ ಇದೆಲ್ಲ ಯಾಕೆ ಅಜ್ಜಿಗೆ, ಅವರು ಇದನ್ನೆಲ್ಲ ಯೂಸ್ ಮಾಡ್ತಾರಾ ಅಂತ ಅಂದಾಗ, ಇಲ್ಲ ಬಿಡ್ರಿ ನಾ ಎಲ್ಲ ಹೇಳ್ಕೊಡ್ತೀನಿ, ಅಜ್ಜಿಗೆ ತುಂಬ ಸೀರಿಯಲಲ್ಲಿ ತುಂಬ ಇಂಟ್ರೆಸ್ಟ್ ಇದೆ, serial ನೋಡ್ತಾರೆ ಅವರು, ಅವ್ರಿಗೆ ನಾನು ಇದೇ ಗಿಫ್ಟ್ ಕೊಡ್ತೀನಿ, ನೀವೇನು ಕೊಡ್ತೀರಾ ರವಿ ಅಂತ ಕೇಳಿದಾಗ ರವಿ ಶುಗರ್ಲೆಸ್ ಆಗಿರುವಂಥ ನನ್ನ ಒಂದು ಕೈ ರುಚಿನೇ ನಾನು ಅಜ್ಜಿಗೆ ಪ್ರೆಸೆಂಟ್ ಮಾಡ್ತೀನಿ, ಅಜ್ಜಿಗೆ ನಾನು ಒಂದು ಕೇಕನ್ನು ರೆಡಿ ಮಾಡ್ತೀನಿ ನಾನೇ ಅಂತ ನಮ್ಮ ರವಿ ಹೇಳ್ತಾನೆ. ಆಯಿತು ತಗೊಳ್ಳಿ, ನೀವು ಅದನ್ನು ಮಾಡಿ, ನಾನು ಮೊಬೈಲನ್ನು ಆರ್ಡರ್ ಮಾಡ್ತೀನಿ ಅಜ್ಜಿಗೆ ಅಂತ ಆರ್ಡರ್ ಮಾಡ್ತಾರೆ. ಅಂತೂ ಇಂತೂ ಅಜ್ಜಿಯ ಆಗಮನ ಆಗುತ್ತೆ. ಎಲ್ಲರೂ ಕೂಡ ಅಜ್ಜಿಗೆ ಆರತಿಯನ್ನು ಬೆಳಗ್ಬಿಟ್ಟು ಒಳಗಡೆ ಏನು welcome ಮಾಡ್ತಾರೆ. ಆ ಅಜ್ಜಿ ಆ ಎಲ್ಲ ಡೆಕೋರೇಷನ್ ನೋಡಿ ತುಂಬ ಖುಷಿ ಆಗ್ತಾರೆ. ನೋಡು ಅಮ್ಮ ಹೇಗೆಲ್ಲ ರೆಡಿ ಮಾಡಿದ್ದಾರೆ ನಿನ್ನ ಮೊಮ್ಮಕ್ಕಳು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅಜ್ಜಿ ಹೇಗಿದೆ ಡೆಕೋರೇಷನ್ ಅಂತ ಮೊಮ್ಮಕ್ಕಳು ಕೇಳ್ತಾರೆ. ಇಲ್ಲ ಕಣೋ, ತುಂಬ ಚೆನ್ನಾಗಿದೆ ಅಮ್ಮ, ಇದಷ್ಟೇ ಅಲ್ಲ, ನಿನ್ನ ಮೊಮ್ಮಕ್ಕಳು ನಿನಗೆ ಸ್ಪೆಷಲ್ ಗಿಫ್ಟನ್ನು ಕೂಡ, ಸರ್ಪ್ರೈಸ್ ಗಿಫ್ಟನ್ನು ಕೂಡ ರೆಡಿ ಮಾಡಿದ್ದಾರೆ ಅವರು ನಿನಗೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಓಕೆ ಮಾಡಲಿ ಕಣೋ, ನಾನು ಕೂಡ ಅವ್ರು ಯಾರು ನನ್ನ ಮನಸ್ಸಿಗೆ ಬರುವಂಥ ಗಿಫ್ಟನ್ನು ಕೊಡ್ತಾರೆ ಅವ್ರಿಗೂ ಕೂಡ ನಾನು ನನ್ನ ಕಡೆಯಿಂದ ಒಂದು ಗಿಫ್ಟನ್ನು ಕೊಡಬೇಕಂತ ಅಂದ್ಕೊಂಡು ಬಂದಿದ್ದೀನಿ ರಂಗ ಅಂತ ತಮ್ಮ ಅಭಿಪ್ರಾಯವನ್ನು ಕೂಡ ನಮ್ಮ ಅಜ್ಜಿ ಹೇಳ್ತಾರೆ. ಆ ಒಂದು ಮಾತನ್ನು ಕೇಳಿದಂಥ ನಮ್ಮ ಸೂರ್ಯ ಮೀನಾ ತುಂಬ ಬೇಜಾರು ಮಾಡ್ಕೋತಾರೆ. ಯಾಕಂದ್ರೆ ಅವರು ಕೂಡ ಅಜ್ಜಿಗೆ ಗಿಫ್ಟ್ ತರಬೇಕಂತ ಹೋಗಿರ್ತಾರೆ, ಆದರೆ ಗಿಫ್ಟ್ ತರೋದೇ ಆಗಲೇ ಇಲ್ಲ. ಯಾಕಂದ್ರೆ ಅವೆಲ್ಲ ರೋಲ್ಡ್ ಗೋಲ್ಡ್ ಒಡವೆಗಳಾಗಿದ್ದರಿಂದ ಅವ್ರಿಗೆ ಗಿಫ್ಟ್ ತರೋಕೆ ಆಗಲಿಲ್ಲ. ಆದರೆ ನಿಮ್ಮ ಮೊಮ್ಮಕ್ಕಳು ಕೊಡ್ತಾರಂದಾಗ ನಾವಿಬ್ಬರು ಮಿಸ್ ಆಗ್ತೀವಲ್ಲ ಅಂತ ತುಂಬಾ ಫೀಲ್ ಮಾಡ್ಕೋತಾರೆ. ಆದ್ರೆ ಅಜ್ಜಿ ಯಾರಿಗೆ ಗಿಫ್ಟ್ ಕೊಡ್ತಾರ, ಸೂರ್ಯ ಮತ್ತು ಮೀನಾ ಏನಾದರೂ ಅಜ್ಜಿಗೆ ಗಿಫ್ಟ್ ಕೊಡ್ತಾರಾ ಇಲ್ವಾ ಅನ್ನೋದನ್ನು ನಾವು ನೋಡೋಣಂತ. ಈ ಒಂದು ಬರ್ತಡೇ ಮುಗಿಯೋದ್ರೊಳಗೆ ಏನಾಗುತ್ತೆ ನಾಳೆ ನೋಡೋಣ. Thank you so much.